ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಇವತ್ತಿನ ದಿನದ ಪಂಚಾಂಗ, ತಿಥಿ, ರಾಶಿಗಳ ಫಲಾಫಲ ಜೊತೆಗೆ ಯಾವ ವಿಚಾರದ ಬಗ್ಗೆ ಗುರೂಜಿಗಳು ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾರೆ, ಜೊತೆಗೆ ಪ್ರಶ್ನೆಗಳು ಸಹ ಬಂದಿರೋದು, ಅದಕ್ಕೂ ಸಹ ಉತ್ತರವನ್ನ ನೀಡ್ತಾ ಹೋಗ್ತಾರೆ. ಹಾಗೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಗುರೂಜಿಗಳನ್ನ ಸ್ವಾಗತಿಸ್ತಾ ಇದ್ದೀನಿ, ಮಂಜುನಾಥ್ ಗುರೂಜಿಗಳು. ನಮಸ್ತೆ ಗುರೂಜಿ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಗುರೂಜಿ, ಈ ದಿನದ ಅಂದ್ರೆ ಮಂಗಳವಾರ 18/3/2025 ಈ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ ಅಮ್ಮ, ಮಾರ್ಚ್ 18ನೇ ತಾರೀಕು ವಿಶೇಷವಾಗಿರುವಂಥದ್ದು ಚತುರ್ಥಿ ತಿಥಿ. ಈ ದಿನದ ವಿಶೇಷ ಕೃಷ್ಣ ಪಕ್ಷ, ಸ್ವಾತಿ ನಕ್ಷತ್ರ, ವಿಶೇಷವಾಗಿ ಮಹಾನಕ್ಷತ್ರ ಅಂತ ಹೇಳ್ತೀವಿ ಸ್ವಾತಿ ನಕ್ಷತ್ರ, ವ್ಯಾಗತ ಯೋಗ ಅಂತ ಹೇಳ್ತೀವಿ, ಭವಕರಣ ಮತ್ತು ವಾರ ವಿಶೇಷವಾಗಿ ತುಂಬ ವಿಶೇಷವಾದ ವಾರ ಮಂಗಳವಾರ. ತುಂಬ ಜನ ಮಂಗಳವಾರ ಅಂದರೆ ಭಯ, ಮಂಗಳಮಯವಾದ ವಾರನೇ ಮಂಗಳವಾರ ಅಂತ ಹೇಳ್ತೀವಿ. ಶುಭವಾರ, ಶುಭ ಕಾರ್ಯಗಳಿಗೆ ಮಾಡುವಂಥ ವಾರವಾಗಿದೆ. ಇವತ್ತಿನ ಕಾಲಮಾನದಲ್ಲಿ ಬೆಂಗಳೂರಿನ ಒಂದು ದಿನ, ಇವತ್ತಿನ ದಿನಾಂಕದಲ್ಲಿ 6:20 ಸೂರ್ಯೋದಯ ಆಗಿದೆ. 6:29 ಸೂರ್ಯಾಸ್ತದ ದಿನವಾಗಿದೆ ಇವತ್ತು.
ಓಕೆ, ಇವತ್ತಿನ ತಿಥಿ ಮತ್ತೆ ಪಂಚಾಂಗವನ್ನ ನೋಡಿದ್ವಿ ಗುರುಜಿ. ರಾಶಿಗಳ ಫಲಾಫಲವನ್ನ ಕೂಡ ನೋಡ್ತಾ ಹೋಗೋಣ, ಯಾಕಂದ್ರೆ ವೀಕ್ಷಕರು ಸಹ ಕಾತರದಿಂದ ಕಾಯ್ತಾ ಇರ್ತಾರೆ. ಇವತ್ತಿನ ನಮ್ಮ ಈ ದಿನದ ರಾಶಿ ಭವಿಷ್ಯದಲ್ಲಿ ಯಾವ್ದು ಇರ್ಬೋದು, ಫಲಾಫಲ ಎಷ್ಟರ ಮಟ್ಟಿಗೆ ಇರ್ಬೋದು ಅಂತ ಹೇಳಿ ಅವ್ರಿಗೂ ಸಹ ಸಾಕಷ್ಟು ನಿರೀಕ್ಷೆಗಳಿರುತ್ತೆ. ಹಾಗೆ ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷ ರಾಶಿಯ ಈ ದಿನದ ಫಲಾಫಲ ಹೇಗಿದೆ ನೋಡೋಣ.
ನೋಡಿ, ಮೇಷರಾಶಿಯವರು ನಿಮ್ಮ ಸಾಮಾಜಿಕ ಜೀವನವನ್ನು ನಿರ್ಲಕ್ಷಿಸಬೇಡಿ. ನಿಮ್ಮ ಬಿಡುವಿರದ ಕೆಲಸದಿಂದ ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ಕುಟುಂಬದವರೊಂದಿಗೆ ಮತ್ತು ನಿಮ್ಮ ಒಂದು ಬಂಧು ಮಿತ್ರರೊಂದಿಗೆ ಸ್ವಲ್ಪ ಸಮಯ ಕಳೀರಿ. ಹೆಚ್ಚು ಒತ್ತಡದ ದಿನ ಇವತ್ತಾಗಿರುತ್ತೆ. ಆ ಒತ್ತಡ ಮಾಡ್ಕೊಳ್ಳದಿರೋದೇ ವಿಚಾರವಾಗಿ ವಿನೋದಕ್ಕಾಗಿ ಸ್ವಲ್ಪ ಸಮಯ ತೆಗೆದಿಡಿ. ನಿಮ್ಮ ದಿನ ತುಂಬ ಶುಭವಾಗಿರುತ್ತೆ.
ಓಕೆ, ಈ ದಿನ ಮೇಷ ರಾಶಿಯವರಿಗೆ ಕೂಡ ತುಂಬಾ ಶುಭದಾಯಕವಾಗಿರುವಂತದ್ದು. ಗುರೂಜಿ, ರಾಶಿಗಳಲ್ಲಿ ಎರಡನೇ ರಾಶಿ ವೃಷಭ ರಾಶಿಯ ಬಗ್ಗೆ ನೋಡೋಣ.
ಇವತ್ತು ರವಿ ಮತ್ತು ಕುಜ ಗ್ರಹದ ಒತ್ತಡದಿಂದ ನಿಮ್ಮಲ್ಲಿ ಸ್ವಲ್ಪ ಆತಂಕದ ದಿನ ಇರುತ್ತೆ, ದುಗುಡದ ದಿನ ಇರುತ್ತೆ, ಮುಂದಾಲೋಚನೆ, ನಾಳೆನ ಏನು ಅಂತ ಒಂದು ಚಿಂತೆ ಇರುತ್ತೆ. ಆದರೆ ನಿಮ್ಮ ರಾಶಾಧಿಪತಿಯಾದ ಶುಕ್ರನ ಒಂದು ಅನುಗ್ರಹದಿಂದ ನಿಮ್ಮ ಸ್ನೇಹಿತರಿಂದ, ಬಂಧು ಮಿತ್ರರಿಂದ ಸ್ವಲ್ಪ ಸಂತೋಷಕರವಾಗಿರೋ ವಿಚಾರ ಇರುತ್ತೆ. ಹಣಕಾಸಿನಲ್ಲಿ ನೆರವು ಸಿಗುತ್ತೆ ಇವತ್ತಿನ ದಿನ. ಭಯ ಆತಂಕ ಬೇಡ. ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ ನಿಮ್ಮ ವೃಷಭ ರಾಶಿಯವರಿಗೆ.
ಆತಂಕವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಸಲಹೆಗಳು ಇದೆಯಾ ಗುರೂಜಿ?
ವೃಷಭ ರಾಶಿಯವರ ವಿಚಾರದಲ್ಲಿ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ಬೆಳಗಿನ ಜಾವ ಮನೆಯಿಂದ ಹೊರಡಬೇಕಾದ್ರೆ ಈ ಒಂದು ಮಂತ್ರವನ್ನು 108 ಬಾರಿ ಹೇಳಿ ಹೊರಡ್ಬೋದು, ಅಥವಾ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಕೂಡ ಜಪ ಮಾಡ್ಬೋದು ಇವತ್ತಿನ ದಿನ.
ಓಕೆ ಗುರೂಜಿ, ಮುಂದಿನ ರಾಶಿ ಮಿಥುನ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ರಾಶಿ ಭವಿಷ್ಯದಲ್ಲಿ ಅವರಿಗೆ ಏನಿದೆ ಅಂತ ಹೇಳಿ.
ನೋಡಿ, ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಮೌಲ್ಯದೊಂದಿಗೆ ರಾಜಿ ಆಗದಂತೆ ಮತ್ತು ಸಕಾರಣದ ಒಂದು ನಿರ್ಧಾರಗಳು ಕೈಗೊಳ್ಳುವಂತೆ ಎಚ್ಚರಿಕೆ ವಹಿಸಬೇಕು. ಉದ್ಯೋಗಿಕವಾಗಿ ಸಂಬಂಧಿಸಿದ ಜನರಿಗೆ ಮತ್ತು ಹಣದ ಬಹಳ ಅಗತ್ಯವಿರುತ್ತದೆ. ಮತ್ತು ಯಾರು ವ್ಯಾಪಾರಸ್ಥರಿರ್ತೀರೋ ಇವತ್ತು ನಿಮ್ಮ ದಿನ ಚೆನ್ನಾಗಿರುತ್ತೆ, ಲಾಭದಾಯಕವಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಸೂಚಿಸ್ತಾ ಇದ್ದೀವಿ.
ಓಕೆ, ಮಿಥುನ ರಾಶಿಯವರು ಸಹ ಇವತ್ತಿನ ಈ ದಿನ ನೀವು ಸಹ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗೆ ಮುಂದಿನ ರಾಶಿ ಕರ್ಕಾಟಕ ರಾಶಿ ಬಗ್ಗೆ ನೋಡೋಣ ಗುರುಜಿ.
ಕರ್ಕಾಟಕ ರಾಶಿಯವರಿಗೆ ಇವತ್ತು ಅತ್ಯಧಿಕ ಒಂದು ಚೈತನ್ಯಮಯವಾದ ದಿನ ಅಂತ ಹೇಳ್ತೀವಿ. ಯಾಕಂದ್ರೆ ಸ್ವಾತಿ ನಕ್ಷತ್ರದ ವಿಶೇಷವಾದ ರಾಹುವಿನ ನಕ್ಷತ್ರ ಅಂತ ಹೇಳ್ತೀವಿ. ಕರ್ಕಾಟಕ ರಾಶಿಗೂ ಸ್ವಾತಿ ನಕ್ಷತ್ರಕ್ಕೂ ತುಂಬ ಒಂದು ಲಿಂಕು ಅಂತ ನಾವು ನೋಡ್ತಾ ಬರ್ತೀವಿ. ಅದರಿಂದ ನೀವು ಉದ್ಯೋಗಿಕವಾಗಿ ಮತ್ತು ನಿಮ್ಮ ಒಂದು ಕೆಲಸ ಕಾರ್ಯಗಳ ವಿಚಾರವಾಗಿ ಚೈತನ್ಯ ಜಾಸ್ತಿ ಇರೋದ್ರಿಂದ ಅದನ್ನು ಬಳಸ್ಕೊಳ್ಳಿ. ಹೆಚ್ಚು ಹೆಚ್ಚು ನೀವು ಒಂದು ಪ್ರಯೋಗಗಳನ್ನು ಇವತ್ತು ಮಾಡ್ಬೋದು ಕರ್ಕಾಟಕ ರಾಶಿಯವರಂದ್ರೆ. ಪ್ರಯೋಗಗಳಂದರೆ ಏನಾದರೂ ಹೊಸ ಆಲೋಚನೆಗಳಿದ್ದರೆ ಅದನ್ನು ನೀವು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಇವತ್ತಿನ ದಿನ ಒಳ್ಳೆಯದಾಗಿರುತ್ತೆ.
ಓಕೆ, ಸೊ ಇವತ್ತಿನ ದಿನ ಕರ್ಕಾಟಕ ರಾಶಿಯವರಿಗೆ ಕೂಡ ತುಂಬಾ ಶುಭದಾಯಕವಾಗಿರುವಂಥದ್ದು. ಗುರೂಜಿ, ನಾವು ಹೇಳಿದ್ವಿ ನಮ್ಮ ಈ ಒಂದು ಸಂಚಿಕೆಯಲ್ಲಿ ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರಶ್ನೆಗಳನ್ನ ಕಳಿಸಿದ್ರೆ ಆ ಒಂದು ಪ್ರಶ್ನೆಗಳಿಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾರೆ ಅಂತ ಹೇಳಿ. ಹಾಗೆ ಇವತ್ತು ಸಹ ಒಂದು ಪ್ರಶ್ನೆ ಬಂದಿದೆ ಗುರೂಜಿ, ಆ ಪ್ರಶ್ನೆಯನ್ನ ನಾನು ಹೇಳ್ತೀನಿ. ಸೊ ಇವರ ಹೆಸರು ಬಂದು ಮುರಳಿ ಎಸ್ ಅಂತ ಹೇಳಿ.
ಸರಿ,
ಹಾಗೆ ಇವರ ಜನ್ಮ ದಿನಾಂಕ ಸೆಪ್ಟೆಂಬರ್ 24, 1991, ಜನ್ಮಸ್ಥಳ ಬೆಂಗಳೂರು. ಸೊ ಇವರು ಕೇಳ್ತಾ ಇರುವಂತಹ ಪ್ರಶ್ನೆ ಗುರೂಜಿ, ಮುಂದಿನ ಕೆಲಸ ಅಂದ್ರೆ ಮುಂದಿನ ಅವರ ಒಂದು ಜೀವನ ಹೇಗಿರುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ನಾನು ಜೀವನದಲ್ಲಿ ತುಂಬಾ ನೊಂದಿದ್ದೀನಿ, ಹಾಗಾಗಿ ನನ್ನ ಮುಂದಿನ ಜೀವನ ಯಾವ ರೀತಿಯಾಗಿರುತ್ತೆ ಅನ್ನೋವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಖಂಡಿತ ನೋಡೋಣ. ಮುರಳಿ ಅವ್ರದ್ದು ಡೇಟ್ ಆಫ್ ಬರ್ತ್ ತಾವು ಕೊಟ್ಟಿರೋದು 24/9/91, ಬೆಂಗಳೂರಿನ ಒಂದು ಜನ್ಮಸ್ಥಳ ಅಂತ ಹೇಳ್ತೀವಿ ರಾಜ್.
ಹಾಗೆ ಸಮಯ ಬಂದು ಮಂಗಳವಾರ ಬೆಳಿಗ್ಗೆ 6:30 ಅಂತ ಕಳಿಸಿದ್ದಾರೆ ಗುರೂಜಿ.
ಸರಿ, ಇವರ ಒಂದು ಮುರಳಿ ಅವರು ಏನು ಕಳಿಸಿದ್ದಾರೆ ಇವರ ಜಾತಕದ ವಿಚಾರವಾಗಿ ಮಂಗಳವಾರ ಬೆಳಗ್ಗೆ ಬರುತ್ತೆ. ಉತ್ತರ ಭಾದ್ರ ನಕ್ಷತ್ರ ಇವ್ರದ್ದು, ಮೀನರಾಶಿ ಅಂತ ಹೇಳ್ತೀವಿ. ಸ್ವಲ್ಪ ರಾಶಿಯಸ್ಥರಿಗೆ ಈಗ ನಡೀತಾ ಇರೋದು ಅಂಥದ್ದು ಒಂದು ಸಾಡೆ ಸಾತಿ ಪೀರಿಯಡ್ ನಡೀತಾ ಇರೋದು. ಈಗ ಅವರಿಗೆ ದಶಾಭುಕ್ತಿಗಳಂತ ತಗೊಳ್ಳೋದಂದ್ರೆ ಕೇತು ದಶ ಅಂತ ಹೇಳ್ತೀವಿ. ಕೇತು ದಶ ಅಂತಂದ್ರೆ 2021ರಿಂದ ಕೇತುವಿನ ಪ್ರಭಾವ ಜಾಸ್ತಿ ಇದೆ. ಇಲ್ಲಿ ನಿಮ್ಮ ಕನ್ಯಾ ಲಗ್ನದ ಒಂದು ಜಾತಕವಾಗಿರೋದ್ರಿಂದ ಹೆಚ್ಚು ಹೆಚ್ಚು ಎಲ್ಲ ಕೆಲಸದಲ್ಲೂ ಕೂಡ ಅಡಚಣೆಗಳು ಜಾಸ್ತಿ. ಅಂದರೆ ಅವರಿಗೆ ಯಾರು ಮುರಳಿ ಅಂತ ಕೊಟ್ಟಿದಾರಲ್ಲ ಅವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಜಾಸ್ತಿ, ಮತ್ತು ಏನೋ ಒಂದು ಕೆಲಸ ಕಾರ್ಯಗಳು ಕೊನೆ ಹಂತದವರೆಗೂ ಬಂದು ಇವರಿಗೆ ಏನೋ ಒಂದು ತಡೆ ಆಗ್ತಾ ಇರ್ಬೋದು.
ಹ್ಮ್ ಹ್ಮ್
ಆ ವಿಚಾರದಲ್ಲಿ 2021ರಿಂದ ಸ್ವಲ್ಪ ಸಮಸ್ಯೆ ಇದೆ ನಿಮಗೆ.
ಹ್ಮ್ ಹ್ಮ್
ಮತ್ತೆ ನೀವು ಇವರು ಮುಂದಿನ ಒಂದು ವಿಚಾರ ಫ್ಯೂಚರ್ ಅಂತ ಏನು ಕೇಳಿದ್ದಾರೆ, ಫ್ಯೂಚರ್ ಅಂತಂದರೆ ಭಾಗ್ಯಸ್ಥಾನ ಅಂತ ಹೇಳ್ತೀವಿ.
ಹ್ಮ್
ಇಲ್ಲಿ 9ನೇ ಮನೆ ಅಧಿಪತಿ ಶುಕ್ರ ಲಾಭಸ್ಥಾನದಲ್ಲಿರೋದ್ರಿಂದ ಈಗ ಆಗ್ತಿರುವಂಥ ದಶಾ ಅಂತರ್ದಶಾದಲ್ಲಿ ಇವರಿಗೆ ಕೇತು ಮಹಾದಶನಲ್ಲಿ ಗುರು ಅಂತರ್ದಶೆ ನಡೀತಾ ಇದೆ. ಇದು ಜನವರಿ 2026ರವರೆಗೂ ಸ್ವಲ್ಪ ಸಮಯ ಸಾಧಾರಣವಾಗಿರುತ್ತೆ. ಮುಂಬರುವ ದಶಗಳಲ್ಲಿ 2026 ಜನವರಿ ನಂತರ ಶನಿ ಮಹಾದಶೆ ಸ್ಟಾರ್ಟ್ ಆಗುವಂಥದ್ದು. ಅವರಿಗೆ ಮುಂದಿನ ವರ್ಷ ಸ್ವಲ್ಪ ಅನುಕೂಲತೆಗಳು, ಇಷ್ಟು ದಿನ ಏನಾದರೂ ಅಡಚಣೆಗಳಿದ್ರೆ ಏನಾದರೂ ಇದ್ದರೆ ಮುಂದೆ ಬರುವಂಥ ಫ್ಯೂಚರ್ ಚೆನ್ನಾಗಿದೆ. ಅಲ್ಲಿವರೆಗೂ ಕೇತು ದಶೆ ನಡೀತಾ ಇರೋದ್ರಿಂದ ಆದಷ್ಟು ಹೆಚ್ಚು ಹೆಚ್ಚು ಪ್ರತಿ ಒಂದು ಮಂಗಳವಾರದಂದು ನವಗ್ರಹದಲ್ಲಿ ಕೇತು ನವಗ್ರಹ ಅಂತಿರುತ್ತಲ್ವ, ಸೊ ಅದ್ರ ಮುಂದೆ ಆ ಒಂದು ಕೇತು ನವಗ್ರಹದ ಮುಂದೆ ಹುರುಳಿಕಾಳನ್ನು ಇಡುವಂಥ 1/4 kg ಅರ್ಧ kg ಅವರು ಹುರುಳಿಕಾಳನ್ನು ಇಟ್ಟು ಕೇತುವಿಗೆ ಸಂಬಂಧಿತ ಆದಂಥ ಮಂತ್ರ ಓಂ ಕೇಂ ಕೇತುವೇ ನಮಃ ಅಂತ ಒಂದು ಜಪ ಮಾಡ್ಬೋದು.
ಹ್ಮ್ ಪ್ರತಿ ಮಂಗಳವಾರ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಅಂತ ಹೇಳಿ.
ಅವರಿಗೆ ಯಾವಾಗಾದರೂ ಸಮಯ ಸಿಗುತ್ತಲ್ಲ, ಅದನ್ನು 1/4 kg ಅರ್ಧ kg ಆ ದೇವಸ್ಥಾನದಲ್ಲಿ ನವಗ್ರಹದ ಮುಂದೆ ಇಟ್ಟು 3 ಪ್ರದಕ್ಷಿಣೆ ಹಾಕಿ ಈ ಮಂತ್ರವನ್ನು ಓಂ ಕೇಂ ಕೇತುವೇ ನಮಃ ಅಂತ ಜಪ ಮಾಡ್ಬೋದು.
ಹ್ಮ್ ಹ್ಮ್
ಅದಲ್ದಿರ ಅವರಿಗೆ ಇನ್ನೂ ಸಿಂಪಲ್ ಆಗಿರೋ ಪರಿಹಾರ ಅಂತಂದರೆ, ಪ್ರತಿ ಮಂಗಳವಾರ ಕೇತು ನವಗ್ರಹ ದೇವಸ್ಥಾನಕ್ಕೆ ಹೋಗಲಿಲ್ಲ ಆಗಲಿಲ್ಲ ಅದು ಸಿಕ್ಕಲೇ ಇಲ್ಲ ಅಂದರೆ ಒಂದು ಗಣಪತಿ ಸ್ತೋತ್ರ ಅಥವಾ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅವರು ಓಂ ಗಂ ಗಣಪತೇ ನಮಃ ಅಂತ 108 ಬಾರಿ ಜಪ ಮಾಡಿದ್ರು ಈ ಒಂದು ಕೇತುವಿನ ದುಷ್ಪ್ರಭಾವದಿಂದ ಕಮ್ಮಿಯಾಗಿ ಅವ್ರಿಗೆ ಎಲ್ಲ ಕಡೆಯಿಂದ ಒಂದು ಸ್ವಲ್ಪ ಜೀವನದಲ್ಲಿ ಕಾರ್ಮೋಡದ ಥರ ಕಾಡ್ತಾ ಇದೆ. ಸೊ ಆ ವಿಚಾರವಾಗಿ ಮಾಡಿಕೊಂಡ್ರೆ ಇವರಿಗೆ ಚೆನ್ನಾಗಿರುತ್ತೆ.
ಹ್ಮ್ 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 ಇದು ನೀವು ಗಣಪತಿ ದೇವಸ್ಥಾನಕ್ಕೆ ಕೂಡ ಹೋಗೋದಕ್ಕೆ ಹೇಳಿದ್ರೆ ಅದು ಯಾವ ಸಮಯ ಯಾವ ದಿನ ಅಂತ ಏನಾದರೂ ಇದೆಯಾ?
ಗಣಪತಿಯ ವಾರ ನಾವು ಮಂಗಳವಾರ ಕೆಲವೊಬ್ರು ತಗೊಂತಾರೆ, ಕೆಲವೊಬ್ರು ಬುಧವಾರ ತಗೊಂತಾರೆ.
ಬುಧವಾರ ತಗೋತಾರೆ. ಹೌದು.
ಸೊ ಮಂಗಳವಾರ ಆದರೂ ಸರಿ ಬುಧವಾರ ಆದರೂ ಕೂಡ ಅವರು ಆ ದೇವಸ್ಥಾನಕ್ಕೆ, ಗಣಪತಿಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ಮೂಲ ಮಂತ್ರ ಓಂ ಗಂ ಗಣಪತಿಯೇ ನಮಃ ಅಂತ ಒಂದು ಜಪಗಳನ್ನು ಮಾಡಿ 108 ಬಾರಿ ಅಲ್ಲಿ ಮಾಡಿ ದರ್ಶನ ಮಾಡ್ಕೊಂಡು ಬಂದರೆ ಇವಾಗಿನ ಒಂದು ಸದ್ಯದ ಮಟ್ಟಿಗೆ ಏನು ಅಡಚಣೆಗಳು ಬರ್ತಾ ಇದೆ ಅವ್ರ ಕೆಲಸ ಕಾರ್ಯಗಳ ವಿಚಾರವಾಗಿ ಇವರಿಗೆ ಅನುಕೂಲ ಆಗುತ್ತೆ.
ಅಂದ್ರೆ ಈಗ ಮುಂದಿನ ವರ್ಷದವರೆಗೂ ಸಹ ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕ್ಬಹುದಾ ಹಾಕ್ಬಾರ್ದು ಅಂತ ಏನಾದರೂ ಇದೆಯಾ?
ಈ ವರ್ಷ ಸ್ವಲ್ಪ ನಿಧಾನ ಇದೆ ಇವರ ಜಾತಕದ ವಿಚಾರವಾಗಿ. ಈ ವರ್ಷ ಏನು ಕೆಲಸ ಸ್ವಲ್ಪ ಮುಂದೂಡಿ ಮುಂಬರುವ ದಶಾಭುಕ್ತಿಗಳಲ್ಲಿ ಹೊಸ ಕೆಲಸಗಳನ್ನು ಮಾಡ್ಬೋದು.
ಹ್ಮ್ ಹ್ಮ್ ಅವರ ವೈವಾಹಿಕ ಜೀವನದ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ ಗುರುಜಿ.
ವೈವಾಹಿಕ ಜೀವನ ಇವರಿಗೆ ಸಪ್ತಮ ಸ್ಥಾನದ ಅಧಿಪತಿ ಗುರುಗ್ರಹ ವ್ಯಯ ಸ್ಥಾನದಲ್ಲಿರುವಂಥದ್ದು. ಸ್ವಲ್ಪ ಮದುವೆ ಜೀವನದಲ್ಲಿ ಏನಾದರೂ ಏರುಪೇರುಗಳಾಗಿರುವಂಥದ್ದು ಅಥವಾ ದ್ವಿಕಳತ್ರ ಯೋಗ ಅಂತ ಕೂಡ ಇದೆ. ಅದಕ್ಕೆ ಈಗ ಸಾಡೆ ಸಾತಿ ಕೂಡ ತಮ್ಮ ಜಾತಕದಲ್ಲಿ ನಡೀತಾ ಇರೋದ್ರಿಂದ ನಿಮಗೆ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಏನೇ ದೋಷಗಳು ಬಂದರೆ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆರಾಧನೆ ಮಾಡ್ತಾ ಬನ್ನಿ. ಅಥವಾ ನಿಮಗೆ ತಮಿಳುನಾಡಲ್ಲಿರುವಂಥ ಶ್ರೀರಂಗಂ ಅಂತ ಒಂದು ದೇವಸ್ಥಾನ ಬರುತ್ತೆ. ಸೊ ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಇವರು ದರ್ಶನ ಮಾಡಿಕೊಂಡು ಪೂಜೆಗಳನ್ನು ಮಾಡಿಸ್ಕೊಂಡು ಬರುವಂಥದ್ದು. ಆವಾಗ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ.
ಓಕೆ, ಶ್ರೀರಂಗಂ ದೇವಸ್ಥಾನ ತಮಿಳುನಾಡಲ್ಲಿರುವಂಥದ್ದು. ಸೊ ಅಲ್ಲಿ ಯಾವ ರೀತಿಯಾದಂತಹ ಪೂಜೆ ಮಾಡಿಸ್ಬೇಕಂತ ಹೇಳಿ?
ಅವರು ದೇವಸ್ಥಾನದಲ್ಲಿ ವಿಶೇಷ ಅರ್ಚನೆ ಪೂಜೆ ಆ ವಿಚಾರವಾಗಿ ಸಂಕಲ್ಪ ಸೇವೆಗಳನ್ನು ಮಾಡಿಸ್ಕೊಂಡ್ರೆ ಸಾಕು. ವಿಶೇಷವಾಗಿ ಶುಕ್ರವಾರದೊತ್ತು ಇಲ್ಲಿ ಒಂದು ವಿಶೇಷ ಅರ್ಚನೆ ಮತ್ತು ಸಂಕಲ್ಪ ಪೂಜೆ ಸೇವೆಗಳಿರುತ್ತೆ, ಅದನ್ನು ಮಾಡಿಸ್ಕೊಂಡು ಬಂದರೆ ಸಾಕು.
ಓಕೆ, ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ನಮಗೆ ವಾಟ್ಸಪ್ ಮಾಡಿದಂತಹ ಮುರಳಿ ಅವರು ಕೂಡ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ರೆ ಖಂಡಿತ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಗುರುಜಿ, ಈಗ ಮುಂದಿನ ರಾಶಿಗಳ ಬಗ್ಗೆ ನೋಡೋಣ. ಮುಂದಿನ ರಾಶಿ ಸಿಂಹ ರಾಶಿಯ ಈ ದಿನದ ಭವಿಷ್ಯ ಹೇಗಿದೆ ಗುರುಜಿ?
ನೋಡಿ, ಸಿಂಹರಾಶಿಯವರು ಇವತ್ತು ನಿಮ್ಮ ಕಣ್ಣು ಮತ್ತು ಕಿವಿಗಳನ್ನು ಆದಷ್ಟು ತೆರೆದಿಡಿ. ನಿಮಗೆ ಉತ್ತಮವಾದ ಸಲಹೆಗಳು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಿಗುವಂಥದ್ದು. ಒತ್ತಡರಹಿತ ಜೀವನ ಇದ್ರೂ ಕೂಡ ಎಲ್ಲೋ ನಿಮಗೆ ಒಂದು ಸಜೆಷನ್ಸು, ಎಲ್ಲೋ ಒಂದು ಸೊಲ್ಯೂಷನ್ಸು ಸಿಗುವಂಥ ದಿನವಾಗಿದೆ. ಆದಷ್ಟು ಎಲ್ಲ ಸಜೆಷನ್ಸಿಗೂ ಓಪನ್ ಆಗಿ ಇಡಿ ಅಂತ ತಿಳಿಸ್ತಾ ಇದ್ದೀನಿ.
ಓಕೆ, ಮುಂದಿನ ರಾಶಿ ಕನ್ಯಾ ರಾಶಿಯ ಬಗ್ಗೆ ನೋಡೋಣ ಗುರುಜಿ.
ಕನ್ಯಾ ರಾಶಿಯವರಿಗೆ ಇವತ್ತು ಅನಿರೀಕ್ಷಿತ ಪ್ರಣಯ ಪ್ರಸಂಗಗಳು ಮತ್ತು ನಿಮ್ಮ ಹೊಸ ಏನಾದರೂ ಇರಲಾರ್ದು ವಿಚಾರದಲ್ಲಿ ಒಂದು ಸ್ವಲ್ಪ ಟೆನ್ಷನ್ ವೃದ್ಧಿ ಆಗುವಂಥದ್ದು. ಆರಾಮಾಗಿರಿ. ಸ್ವಲ್ಪ ನಿತ್ಯ ಒಂದು ಸೃಜನಶೀಲ ವ್ಯಕ್ತಿತ್ವ, ನಿಮ್ಮ ಒಂದು ಕ್ರಿಯೇಟಿವಿಟಿ, ಕ್ರಿಯಾತ್ಮಕ ಒಂದು ಚಟುವಟಿಕೆಯಿಂದ ಇವತ್ತಿನ ದಿನವನ್ನು ಸರಿದೂಡಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೇನೆ.
ಓಕೆ, ಕನ್ಯಾ ರಾಶಿಯವರಿಗೆ ಸಹ ಇವತ್ತಿನ ದಿನ ಕೂಡ ಚೆನ್ನಾಗಿರುವಂತದ್ದು. ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋಣ ಗುರುಜಿ.
ತುಲಾ ರಾಶಿಯವರಿಗೆ ನಿಮ್ಮ ಇವತ್ತು ಕೈಗೊಂಡಿರುವಂಥ ಧರ್ಮಾರ್ಥ ಕಾರ್ಯವು ನಿಮಗೆ ಮಾನಸಿಕ ಶಾಂತಿ ಮತ್ತು ಆರಾಮದಾಯಕವಿರುತ್ತೆ. ಇದೇ ರೀತಿ ನೀವು ಮುಂಬರುವ ದಿನಗಳಲ್ಲೂ ಕೂಡ ಹೆಚ್ಚು ಹೆಚ್ಚು ನಿಮಗೆ ಯಾವಾಗಾದರೂ ಆರ್ಥಿಕವಾಗಿ ಲಾಭವಾದಾಗ ಧರ್ಮಾರ್ಥ ಕಾರ್ಯಗಳು ಮತ್ತು ಈ ಒಂದು ಡೊನೇಷನ್ಸ್ ಅಂತ ಏನು ಹೇಳ್ತೀವಿ, ಇವರು ಹೆಚ್ಚೆಚ್ಚು ಮಾಡ್ಕೊಂಡು ಬರೋದ್ರಿಂದ ಈ ಓವರಾಲ್ ಆಗಿ ತುಲಾ ರಾಶಿಯವರಿಗೆ ಒಳ್ಳೆಯದಾಗಿರುತ್ತೆ.
ಓಕೆ, ಇವತ್ತು ಕೂಡ ತುಲಾ ರಾಶಿಯವರಿಗೆ ಒಂದು ಫಲಪ್ರದಾಯವಾಗಿರುವಂತಹ ದಿನ ಆಗಿರುವಂತದ್ದು. ತುಲಾ ರಾಶಿಯ ನಂತರ ವೃಶ್ಚಿಕ ರಾಶಿಯ ಬಗ್ಗೆ ನೋಡೋಣ ಗುರುಜಿ, ಹೇಗಿದೆ ಈ ದಿನ ಅವರಿಗೆ?
ವೃಶ್ಚಿಕ ರಾಶಿಯವರಿಗೆ ನೀವೇನಾದರೂ ಸಾಲ ತೆಗೆದುಕೊಳ್ಳಲು ಹೊರಟಿದ್ರೆ ಈ ಕೆಲಸದಲ್ಲಿ ಸ್ವಲ್ಪ ದೀರ್ಘಕಾಲ ತೊಡಗಿಸ್ಕೊಂಡಿದ್ರೆ ನೀವು ಹೆಚ್ಚೆಚ್ಚು ಸಾಲ ಪಡೆಯಲು ಸ್ವಲ್ಪ ಮುಂದೂಡಿದ್ರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಪ್ರತಿಯೊಂದು ಹಣಕಾಸಿನ ಅಡಚಣೆ ಆದರೆ ಸಾಲ ತಗೊಳ್ಳೋವಂಥದ್ದು ಸುಲಭ, ಬಟ್ ಸಾಲ ಕಟ್ಟೋದೇನಿದೆ ಅಲ್ಲ, EMI ಅಂತ ಏನು ಹೇಳ್ತೀರ, ಇವ್ರಿಗೆ ಒತ್ತಡದ ದಿನ ಆಗಿರೋದ್ರಿಂದ ಸ್ವಲ್ಪ ಸ್ನೇಹಿತರೊಡನೆ ಬಂಧು ಮಿತ್ರರೊಡನೆ ಚರ್ಚೆ ಮಾಡಿ ನಿಮ್ಗೇನಾದರೂ ಹಣಕಾಸಿನ ಅಡಚಣೆ ತುಂಬ ಕ್ರಿಟಿಕಲ್ ಆಗಿದ್ರೆ ತಗೊಳ್ಳೋದು ಒಳ್ಳೆಯದು ಅಂತ ತಿಳಿಸ್ತಾ ಇದ್ದೀನಿ.
ಸೊ ಇವತ್ತಿನ ದಿನ ವೃಶ್ಚಿಕ ರಾಶಿಯವರಿಗೆ ಕೂಡ ಒತ್ತಡದ ದಿನ ಆಗಿದೆ. ಹಾಗೆ ಗುರೂಜಿಗಳು ಏನ್ ಸಲಹೆನ ನೀಡಿದ್ರು ಅದನ್ನ ಕೂಡ ನೀವು ಫಾಲೋ ಮಾಡ್ಬೇಕಾಗುತ್ತೆ. ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆ ನೋಡೋಣ ಗುರೂಜಿ.
ಮುಂದಿನ ರಾಶಿ ಧನುರಾಶಿಯವರಿಗೆ ನಾವು ನೋಡೋದಾದರೆ ಸ್ವಲ್ಪ ಕೆಲವು ಗಂಭೀರ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಆದ್ದರಿಂದ ನಿಮ್ಮನ್ನು ನೀವು ನಿಯಂತ್ರಿಸ್ಕೊಳ್ಳಿ, ಸಮಾಧಾನಕರವಾಗಿರಿ ಮತ್ತು ನೀವು ಇವತ್ತಿನ ಒಂದು ದಿನವನ್ನು ಹೆಚ್ಚು ಕೋಪ ಮಾಡ್ಕೊಳ್ದಿರ ಒಂದು ನಿಧಾನವಾಗಿ ಸಮಾಧಾನವಾಗಿ ನಿಮ್ಮ ಒಂದು ಕ್ರಿಯಾತ್ಮಕ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಈ ದಿನ ದೂಡಿದ್ರೆ ಮುಂಬರುವ ದಿನಗಳಲ್ಲಿ ನಾಳೆ ನಾಡಿದ್ದು ನಿಮಗೆ ಆ ಗ್ರಹಗಳ ಒತ್ತಡದ ಕಮ್ಮಿಯಾಗಿ ಇವತ್ತಿನ ದಿನ ಚೆನ್ನಾಗಿರುತ್ತೆ.
ಓಕೆ, ಸೊ ಧನುರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ಇವತ್ತಿನ ದಿನ ತಿಳಿದುಕೊಂಡ್ವಿ. ಮುಂದುವರೆದು ಮಕರ ರಾಶಿಯ ಇವತ್ತಿನ ಈ ದಿನ ಹೇಗಿದೆ ಗುರುಜಿ?
ಮಕರ ರಾಶಿಯವರಿಗೆ ನಿಮ್ಮ ಕಚೇರಿ ಬೇಗನೆ ಬಿಡಲು ಮತ್ತು ನೀವು ನಿಜವಾಗಿ ಆನಂದಿಸುವಂಥ ದಿನವಾಗಿರುತ್ತೆ. ಇವತ್ತು ಹೆಚ್ಚು ಸಮಯ ಮತ್ತು ಹಣದ ಅನುಕೂಲತೆಗಳು ಜಾಸ್ತಿ ಇರುತ್ತೆ. ಮಿತ್ರರೊಡನೆ ಸೇರುವಂಥದ್ದು, ಹರಟೆ ಹೊಡೆಯುವಂಥದ್ದು, ಸ್ವಲ್ಪ ಒಂದು ರಿಲ್ಯಾಕ್ಸಿಂಗ್ ಡೇ ಅಂತ ನಾವು ನಿಮ್ಮ ಒಂದು ಮಕರ ರಾಶಿಗೆ ತಿಳಿಸ್ಕೊಡ್ತಾ ಇದ್ದೇವೆ.
ಓಕೆ, ತುಂಬಾ ರಿಲ್ಯಾಕ್ಸಿಂಗ್ ಡೇ ಆಗಿರುತ್ತೆ ಇವತ್ತು ಮಕರ ರಾಶಿಯವರಿಗೆ ಕೂಡ. ಇನ್ನು ಮುಂದಿನ ರಾಶಿ ನೋಡೋಣ ಗುರುಜಿ, ಕುಂಭ ರಾಶಿಯ ವಿಚಾರ ಇವತ್ತಿನ ದಿನ ಹೇಗಿದೆ ಅವರಿಗೆ?
ಕುಂಭರಾಶಿಯವರಿಗೆ ಇವತ್ತು ಹೇಗೆ ಮಕರ ರಾಶಿಯವರ ವಿಚಾರವಾಗಿ ಆಹ್ಲಾದಕರವಾದ ದಿನ, ಕುಂಭರಾಶಿಯವರಿಗೂ ಕೂಡ ಇವತ್ತೊಂದು ಆಹ್ಲಾದಕರವಾಗಿ ಮತ್ತು ಮನೋರಂಜಾತ್ಮ ಒಂದು ಎಂಟರ್ಟೈನ್ಮೆಂಟ್ ಡೇ ಅಂತ ಹೇಳ್ತೀವಿ. ಇವತ್ತು ಕೂಡ ನಿಮಗೆ ಸಮಯ ಸಿಗುತ್ತೆ. ಈ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಬಂಧು ಮಿತ್ರರೊಂದಿಗೆ ನಿಮ್ಮ ಯಾರು ನಿಮ್ಮ ಹಳೆ ಕಾಲದ ಮಿತ್ರರು ಸಿಗುವಂಥ ಇವತ್ತಿನ ದಿನವಾಗಿದೆ. ನೀವು ಇದನ್ನು ಸದುಪಯೋಗ ಪಡಿಸ್ಕೊಂಡು ಅವರ ಜೊತೆ ಸಮಯ ಕಳೀರಿ. ನಿಮಗೆ ಖುಷಿದಾಯಕ ಆಗಿರುವಂಥ ದಿನವಾಗಿದೆ.
ಹರ್ಷ ಹಾಗೆ ಖುಷಿದಾಯಕ ದಿನ ಕುಂಭರಾಶಿಯವರಿಗೆ ಆಗಿದೆ. ಮುಂದಿನ ರಾಶಿ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ಈ ದಿನ ಫಲಾಫಲ ಹೇಗಿದೆ?
ಮೀನರಾಶಿಯವರಿಗೆ ನಿಮ್ಮ ಪೋಷಕರು ನೀಡುವ ಬೆಂಬಲದಿಂದ, ನಿಮ್ಮ ಸ್ನೇಹಿತರು ಬಂಧು ಮಿತ್ರರು ನೀಡುವ ಬೆಂಬಲದಿಂದ ಇವತ್ತಿನ ಹಣಕಾಸಿನ ಪರಿಸ್ಥಿತಿ ಏನೇ ಅಡಚಣೆ, ಹೇಗೆ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಒಂದು ಅಡಚಣೆ ನೋಡ್ತಾ ಬರ್ತಾ ಇದ್ದೀವಿ, ಸ್ವಲ್ಪ ಮೀನರಾಶಿಯವರಿಗೂ ಇವತ್ತು ಹಣಕಾಸಿನ ಒತ್ತಡ, ಹಣಕಾಸು ಸಾಲ ಪಡೆಯೋಕೆ ಅಂತ ಹೇಳ್ತೀವಿ.
ಹೌದು.
ಆದರೆ ಇವರಿಗೆ ಒಂದು ನಿಮ್ಮ ರಾಶಿಯವರಿಗೆ ಪೋಷಕರಿಂದ ಮತ್ತು ಬಂಧು ಮಿತ್ರರಿಂದ ಅನುಕೂಲ ಸಿಗುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೇವೆ.
ಓಕೆ, ಪೋಷಕರು ಹಾಗೆ ಬಂಧು ಮಿತ್ರರಿಂದ ಕೂಡ ಮೀನ ರಾಶಿಯವರಿಗೆ ಇವತ್ತಿನ ಈ ದಿನ ಅನುಕೂಲಕರವಾಗಿರುವಂಥದ್ದು. ದಿನದ ರಾಶಿಗಳ ಫಲಾಫಲವನ್ನ ಕೂಡ ತಿಳಿದುಕೊಂಡ್ವಿ. ಈಗ ಮುಂದುವರೆದು ಗುರುಜಿ, ಸಂಖ್ಯಾಶಾಸ್ತ್ರದ ಬಗ್ಗೆ ನೀವು ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ರಿ. ಸಂಖ್ಯೆ 1ರ ಮಹತ್ವ, ಸಂಖ್ಯೆ 2ರ ಮಹತ್ವ ಹಾಗೆ ಸಂಖ್ಯೆ 3ರ ಮಹತ್ವವನ್ನ ತಿಳಿಸ್ಕೊಟ್ಟಿದ್ವಿ. ಈಗ ಅದರ ಮುಂದುವರಿದ ಭಾಗವಾಗಿ ಸಂಖ್ಯೆ 4ರ ವಿಶೇಷತೆಗಳು ಹಾಗೆ ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ ಗುರುಜಿ.
ನೋಡಿ, ತುಂಬ ವಿಶೇಷವಾಗಿ ಸಂಖ್ಯೆ 4 ಅಂತಂದರೆ 4 ಅಲ್ದಿರ 13 ಕೂಡ ಬರುತ್ತೆ, 22 ಬರುತ್ತೆ. 13ರಲ್ಲಿ 1 + 3 4 ಆಗುತ್ತೆ, 22ರಲ್ಲಿ 2 + 2 4 ಆಗುತ್ತೆ. ಯಾಕಂದರೆ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಜಗತ್ತಿನಾದ್ಯಂತ ಫಾಲೋ ಮಾಡ್ತಾ ಇರುವಂಥದ್ದು ಚೆಲೆಡಿಯನ್ ನ್ಯೂಮರಾಲಜಿ ಅಂತ ಹೇಳ್ತೀವಿ. ಸೊ ಚೆಲೆಡಿಯನ್ ನ್ಯೂಮರಾಲಜಿಯಲ್ಲಿ ಆ ನಂಬರ್ನ ಎಷ್ಟೇ ನಂಬರ್ ಇದ್ರೂ ಸ್ಪ್ಲಿಟ್ ಮಾಡಿ ಅದನ್ನು ಕೂಡಿಸಿ ಅದು ಎಷ್ಟು ಬರುತ್ತೋ ಆ ಸಂಖ್ಯೆನ ನಾವು ಕಂಪೌಂಡ್ ನಂಬರ್ ಅಂತ ತಗೊಂತೀವಿ. ಸೊ 4, 13, 22 ಈ ಮೂರು ಸಂಖ್ಯೆಗಳು ರಾಹುವಿನ ಗ್ರಹ, ರಾಹು ಗ್ರಹ ಅಂದರೆ ತುಂಬ ವಿಶೇಷವಾದ ಛಾಯಾಗ್ರಹ ಅಂತ ಹೇಳ್ತೀವಿ. ರಾಹು ಕೇತುಗಳಂದ್ರೇ ವಿಶೇಷವಾಗಿರುವಂಥದ್ದು, ವಿಸ್ಮಯವಾಗಿರುವಂಥದ್ದು ಮತ್ತು ಅಗೋಚರವಾಗಿರುವಂಥ ಗ್ರಹ ಅಂತ ಹೇಳ್ತೀವಿ. ಸೊ ಈ ರೀತಿ ಕ್ಯಾರೆಕ್ಟರಿಸ್ಟಿಕ್ಸು ಯಾವ ವ್ಯಕ್ತಿಗೆ ಇವರು ಕೂಡ ವಿಸ್ಮಯವಾಗಿ ಅಗೋಚರವಾಗಿರ್ತಾರೆ. ಅಗೋಚರ ಅಂತಂದರೆ ಇವ್ರು ಮಾಡ್ತಿರುವಂಥ ಕೆಲಸ ಕಾರ್ಯಗಳಲ್ಲಿ ಅವರು ಬ್ಯಾಕ್ಗ್ರೌಂಡಲ್ಲಿ ಮಾಡ್ತಾರೆ, ಆದರೂ ಅವ್ರು ಮಾಡಿರುವಂಥ ಕೆಲಸನ ಹೈಡ್ ಮಾಡುವಂಥದ್ದು ಇಲ್ಲಿ ವಿಶೇಷವಾಗಿ ನೋಡ್ತಾ ಬರ್ತೀವಿ. <clears throat> ತುಂಬ ವಿಶೇಷ ಏನಂದರೆ ಇವರು ತುಂಬ ನಾನ್ ಟ್ರೆಡಿಷ್ನಲ್ ಫಾಲೋವರ್ಸು. ಯಾಕಂದರೆ ಯಾವ ಥರ ಆಗುತ್ತಂದರೆ ಪ್ರತಿಯೊಬ್ಬರು 4 ಸಂಖ್ಯೆ 13, 22, ಈಗ ಒಬ್ಬರು ಫೇಮಸ್ ಡಾಕ್ಟರ್ ಇರ್ತಾರೆ, ಡಾಕ್ಟರ್ ಮಗ ಡಾಕ್ಟರ್ ಆಗುವಂಥದ್ದು, ಒಬ್ಬರು ವಕೀಲರು ಇರ್ತಾರೆ, ಅವ್ರ ಮಕ್ಕಳು ವಕೀಲರಾಗುವಂಥದ್ದು. ನಾನು ಯಾಕೆ ನಮ್ಮ ಅಪ್ಪ ಮಾಡಿದ್ದು ಫಾಲೋ ಮಾಡಬೇಕು, ನಾನು ವಿಶೇಷವಾಗಿ ಏನೋ ಒಂದು ಮಾಡಬೇಕು, ನನ್ನದೇ ಒಂದು ಪ್ರತಿಭೆನ ತೋರಿಸ್ಬೇಕು ಅನ್ನೋದು ಒಂದು ಆಸಕ್ತಿಯನ್ನು ಹೊಂದಿರುವಂಥದ್ದು.
ಅಂದರೆ ಜೀವನದಲ್ಲಿ ಬೇರೆ ದೃಷ್ಟಿಕೋನದಿಂದ ನೋಡುವಂಥವ್ರು ಈ ಸಂಖ್ಯೆಯವರಾಗಿರ್ತಾರೆ.
ಹೌದು.
ಅಂದರೆ ಜೀವನದ ಬೇರೆ ದೃಷ್ಟಿಕೋನ ನೋಡಬೇಕು ಅಂತಂದರೆ ಆದಷ್ಟು ಹೆಚ್ಚು ಹೆಚ್ಚು ಅವ್ರು ಒಳ್ಳೆ ಪ್ಲಾನಿಂಗ್ ಇರಬೇಕಲ್ವ. ಸೊ ಇವರ ಪ್ಲಾನಿಂಗು ಮತ್ತು ಇವರ ಸ್ಟ್ರಾಟಜಿ ಮತ್ತು ಇವರ ಚಾಣಾಕ್ಷತೆ ಯಾರಿಗೂ ಬಿಟ್ಕೊಡೋದಿಲ್ಲ. ಇವರು ತುಂಬ ವಿಶೇಷವಾಗಿ ಇವ್ರದೇ ಒಂದು ಸ್ಟ್ರಾಟಜಿ ಪ್ಲಾನಿಂಗು ತುಂಬ ಇರುವಂಥದ್ದು.
ಹ್ಮ್ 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 ಹ್ಮ್
ಸೊ ಆದಷ್ಟು ಇದರಿಂದ ಇವರ ಒಂದು ಚಾಣಾಕ್ಷತೆ ಆಗಿರ್ಬೋದು, ಇವರ ಸ್ಟ್ರಾಟಜಿ ವಿಚಾರವಾಗಿ ಒಳ್ಳೆ ಹಣಕಾಸು ದುಡ್ಡು ಮಾಡುವಂಥ ಯೋಗ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರೋರಿಗೆ ಆಗಿರುತ್ತೆ.
ಹ್ಮ್
ಬಟ್ ಇವರು ಯಾವುದೇ ವಿಚಾರದಲ್ಲಿ ಸ್ವಲ್ಪ ಬೇಗ ರಿಯಾಕ್ಟ್ ಮಾಡುವಂಥದ್ದು, ಅಂದರೆ ಅದಕ್ಕೆ ಒಂದು ಕ್ರಿಯಾ ಮತ್ತು ಪ್ರಕ್ರಿಯೆ ಅಂತ ಹೇಳ್ತಾರಲ್ಲ, ಇವರು ರಿಯಾಕ್ಷನ್ಸ್ ತುಂಬ ಬೇಗ ಇರುತ್ತೆ ಮತ್ತು ಅಗ್ರೆಸಿವ್ನೆಸ್ ತುಂಬ ಇರುತ್ತೆ.
ಹೌದು. ಎಸ್.
ನಿಮ್ಮ ಒಂದು 4, 13, 22 ಸಂಖ್ಯೆ ಅಂತ ಹೇಳ್ತೀವಿ. ಆಮೇಲೆ ಇವ್ರು ಯಾವಾಗಲೂ ಸ್ವಲ್ಪ ಟ್ರಿಕ್ಕಿ ಪರ್ಸನ್, ಅಂದರೆ ಯಾವುದನ್ನು ಏನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ 4 ಬಿಟ್ಕೊಡೋದಿಲ್ಲ, ಅವರನ್ನು ಅವರು ಬಿಟ್ಕೊಡೋದಿಲ್ಲ, ಮತ್ತು ಅವರಿಗೆ ನಂಬಿದವರು ಕೂಡ ಅವ್ರಿಗೂ ಬಿಟ್ಕೊಡೋದಿಲ್ಲ, ಎಲ್ಲನೂ ಕಾಪಾಡ್ಕೊಳ್ಳುವಂಥ ತಾಕತ್ತು ಇವ್ರ ಹತ್ರ ಇರುತ್ತೆ.
ಅವರನ್ನ ಅವರು ಬಿಟ್ಕೊಳ್ಳಲ್ಲ ಯಾರಿಗೂ ಅಂತ ಹೇಳಿ. ಓಕೆ. ಹಾ ಹಾ. ಓಕೆ ಓಕೆ. ಹ್ಮ್ ಹ್ಮ್
ಸೊ ಇವರಿಗೆ ತುಂಬ ವಿಶೇಷವಾಗಿ 4ಕ್ಕೆ ಮಿತ್ರಗ್ರಹ ಶುಕ್ರ ಅಂತ ಹೇಳ್ತೀವಿ. ಶುಕ್ರನ ಸಂಖ್ಯೆ 6 ಆಗಿರುತ್ತೆ. ಸೊ 4ರಲ್ಲಿ ಬಾರ್ನ್ ಆಗಿರೋರು, 4, 13, 22 ಬಾರ್ನ್ ಆಗಿರೋರು, 6 ಸಂಖ್ಯೆ ಯಾರು 6 ಸಂಖ್ಯೆಯಲ್ಲಿ ಹುಟ್ಟಿರ್ತಾರೆ ಅವರಿಗೆ ತುಂಬ ಒಳ್ಳೆ ಮಿತ್ರರು ಅಂತ ಹೇಳ್ಬೋದು. 6 ಆಗಿರ್ಬೋದು, 15 ಆಗಿರ್ಬೋದು, 24 ಆಗಿರ್ಬೋದು. ನೀವೊಂದು ಫ್ರೆಂಡ್ಶಿಪ್ ಮಾಡ್ತಾ ಇದ್ರೆ, ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ ಈ ಸಂಖ್ಯೆ ಅವರಿಗೆ ನೀವು ನಂಬಬಹುದು ಅಂತ ಹೇಳ್ತೀವಿ. ಆಮೇಲೆ ವಿಶೇಷವಾಗಿ 4 ಸಂಖ್ಯೆ ಇರೋರಿಗೆ ನೀವು ಒಂದು ಮೊಬೈಲ್ ನಂಬರ್ ತೊಗೊತಿದ್ದೀರಾ, ವೆಹಿಕಲ್ ನಂಬರ್ ಆಗಿರ್ಬೋದು, ಮತ್ತು ಒಂದು ಸೈಟು ಅಥವಾ ಏನಾದರೂ ಒಂದು ಅಪಾರ್ಟ್ಮೆಂಟ್ ತೊಗೊತಾ ಇದ್ರೆ ಅವ್ರಿಗೂ ಕೂಡ ಈ ಕಾಂಬಿನೇಷನ್ಸಲ್ಲಿ ಅಂದರೆ 6 4 ಕಾಂಬಿನೇಷನ್ಸ್ ಬರೋ ವಿಚಾರದಲ್ಲಿ ತಗೋಬೇಕು ಅಂತ ಹೇಳ್ತೀವಿ. ಅಂದರೆ ಮೊಬೈಲ್ ಸಂಖ್ಯೆ 4444 ಆಗಿರ್ಬೋದು ಅಥವಾ 6666 ಆಗಿರ್ಬೋದು. ಮತ್ತು 10 ಅಂಕಿ ಇರುವ ಮೊಬೈಲ್ ಸಂಖ್ಯೆನ ಎಲ್ಲ ಸೇರಿಸಿದಾಗೂ ಕೂಡ ಇಷ್ಟು ಬರಬೇಕು. ಮತ್ತು ನಮ್ಮ ವೀಕ್ಷಕರಲ್ಲಿ ತಿಳಿಸ್ಕೊಡೋದಂದರೆ ಯಾವುದೇ ಮೊಬೈಲ್ ಸಂಖ್ಯೆಯಲ್ಲಿ ನಾವು ತಗೋಬೇಕಾದಾಗ 0 ಬರಬಾರ್ದು. 0 ಬಂದಾಗ ಅಲ್ಲಿ ಏನಾಗುತ್ತೆ, 0 ಅಂದರೆ ಶೂನ್ಯ ಅಂತ ಹೇಳ್ತೀವಿ, ಅಲ್ಲಿಗೆ ಆ ಕೆಲಸ ನಿಂತ್ಕೊಳ್ಳುತ್ತೆ ಅಂತ ಒಂದು ಅರ್ಥ ಆಗಿರುವಂಥದ್ದು.
ಓಕೆ.
ಸೊ ಅದಕ್ಕೆ ಆದಷ್ಟು 0ನ
ಹ್ಮ್ ಹ್ಮ್ ಇದು ಜನರಲಿ ಎಲ್ಲ ವೀಕ್ಷಕರಿಗೂ ಅದು ಅನ್ವಯಿಸುತ್ತೆ.
ಖಂಡಿತ ಅಮ್ಮ, ಎಲ್ಲ ವೀಕ್ಷಕರಿಗೂ ಕೂಡ ಯಾವುದೇ ಮೊಬೈಲ್ ಸಂಖ್ಯೆಯಲ್ಲಿ 0 ಬಂದಾಗ ಆ ಒಂದು ಮೊಬೈಲ್ ನಂಬರಲ್ಲಿ ಎನರ್ಜಿ ಇರೋದಿಲ್ಲ.
ಓಕೆ. ಹ್ಮ್
ಅಂದರೆ ನಾವು ಮೊಬೈಲ್ನ ಇವತ್ತಿನ ಒಂದು ಕಾಲಮಾನದಲ್ಲಿ ನಾವು ಉಪಯೋಗಿಸ್ಕೊಳ್ಳುವಂಥದ್ದು ಕಮ್ಯುನಿಕೇಷನ್ಗೆ.
ಓಕೆ. ಹ್ಮ್ ಹ್ಮ್
ಆ ಕಮ್ಯುನಿಕೇಷನ್ ಅಂತಂದರೆ ಒಬ್ಬರಿಂದ ಒಬ್ಬರು ಸಂವಹನ, ಒಂದು ವೃದ್ಧಿ ಅಂತ ಕಮ್ಯುನಿಕೇಷನ್ ವೃದ್ಧಿ ಆಗಬೇಕಂದ್ರೆ ಈ ಒಂದು 0 ಅನ್ನೋ ಸಂಖ್ಯೆ ಯಾವುದೇ ಕಾಂಬಿನೇಷನ್ಸಲ್ಲಿ ಬರಬಾರ್ದು. ಸೊ ಈ 4 ಸಂಖ್ಯೆ ಅವರಿಗೆ 4444 ಅಥವಾ 6666 ಎಂಡಿಂಗ್ ಆಗಿರುವಂಥದ್ದು, ಮತ್ತು ಎಲ್ಲ ಟೋಟಲ್ 10 ಸಂಖ್ಯೆ ಕೌಂಟ್ ಬಂದಾಗ ಇಷ್ಟು ಬರುವಂಥದ್ದು.
ಹ್ಮ್ ಹ್ಮ್
ವೆಹಿಕಲ್ ನಂಬರು ಕೂಡ ಈಗ ಉದಾಹರಣೆಗೆ ಒಂದು KA 06 MU 8445 ಅಂತ ಬಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಲಾಸ್ಟಲ್ಲಿ 8445 ಅನ್ನ ಮಾತ್ರ ತಗೊತಾರೆ.
ಓಕೆ.
ಆದರೆ KA 06 MUಗೂ ಕೂಡ ಒಂದು ಸಂಖ್ಯೆ ಇರುತ್ತೆ. ಸೊ ಈ ಟೋಟಲ್ ಮಾಡಿದಾಗ 4 ಮತ್ತು 6 ಬರಬೇಕು.
ಹ್ಮ್ ಹ್ಮ್
ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರೋರಿಗೆ ಅವರಿಗೆ ಅದು ಹೆಚ್ಚು ಅನುಕೂಲತೆಗಳನ್ನು ಕೊಡುವಂಥದ್ದು. ಮತ್ತೆ ಶುಭ ಸಂಖ್ಯೆಗಳು ಆಯಿತು, ಶುಭ ಒಂದು ಇದು ಆಯಿತು, ಅದ್ರ ಜೊತೆನಲ್ಲಿ ಶುಭ ಒಂದು ವರ್ಣಗಳು ಅಂತ ಅಂದರೆ ಕಲರ್ಸ್ ಅಂತ ನೋಡಿದಾಗ ಇವರಿಗೆ ಆದಷ್ಟು ಬ್ರೌನ್ ಕಲರ್ ತುಂಬ ಚೆನ್ನಾಗಾಗುತ್ತೆ.
ಎಸ್.
ಮತ್ತು ರಾಹು ಕೇತುಗಳಂದ್ರೆ ಧೂಮಕೇತು ಅಂದರೆ ಹೊಗೆ ಕಲರ್ಸ್ ಅಂತ ಹೇಳ್ತೀವಿ, ಸ್ಮೋಕಿ ಕಲರ್ಸ್ ಅಂತ ಹೇಳ್ತೀವಿ, ಅಥವಾ ಗ್ರೇ ಕಲರ್ ಅಂತ ಹೇಳ್ತೀವಿ.
ಹಾ ಹಾ.
ಇವ್ರಿಗೆ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಆ ಗ್ರೇ ಕಲರ್ ವಿಚಾರವಾಗಿ ಅವರ ಬಟ್ಟೆಗಳನ್ನು ಧರಿಸುವಂಥದ್ದಾಗಿರ್ಬೋದು, ಅವ್ರ ಮನೆಗಳಲ್ಲಿ ಮುಖ್ಯವಾಗಿರುವಂಥ ಹಾಲು, ಡ್ರಾಯಿಂಗ್ ರೂಮ್ ಅಂತ ನಾವೇನು ತಗೊಂತೀವಿ, ಅಲ್ಲಿ ಆ ಬಣ್ಣ ನಾವು ಹೆಚ್ಚು ಉಪಯೋಗಿಸ್ಕೋಬೋದು, Grey colours.
Grey colour. Okay.
ಅಥವಾ ಅವರು ತುಂಬ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರೆ ಅವ್ರ ಆಫೀಸ್ ಇದರಲ್ಲಿ ಅಥವಾ ಅವ್ರ ಮನೆಯಲ್ಲಿ ಬೆಡ್ರೂಮ್ಸಲ್ಲೂ ಕೂಡ ಆ ಒಂದು ಗ್ರೇ ಕಲರ್ ವಿಚಾರವಾಗಿ ಬೆಡ್ ಶೀಟ್ಸ್ ಆಗಿರ್ಬೋದು ಅಥವಾ ವಿಂಡೋ ಕರ್ಟನ್ಸ್ ಆಗಿರ್ಬೋದು, ಈ ವಿಚಾರದಲ್ಲಿ 6 ಮತ್ತು 4 ಈ ಸಂಖ್ಯೆಗಳ ಜೊತೆಯಲ್ಲಿ 4 ಸಂಖ್ಯೆ ಹುಟ್ಟಿದವರು ಈ ರೀತಿ ಫಾಲೋ ಮಾಡಿದ್ರೆ ಇವ್ರಿಗೆ ತುಂಬ ಎಕ್ಸಲೆಂಟ್ ಆಗಿರುವಂಥದ್ದು ನಾವು ನೋಡ್ತಾ ಬರ್ತೇವೆ.
ಎಸ್ ಗುರೂಜಿ, ಈಗ ಈ 4 ಸಂಖ್ಯೆ ಏನಿದೆ ಇವರಿಗೆ ಆಗಿ ಬರ್ದಲೇ ಇರುವಂತಹ ಸಂಖ್ಯೆ ಅಂದ್ರೆ ಯಾವುದು?
ನೋಡಿ, 4ಕ್ಕೆ ತುಂಬ ಒಂದು ಶತ್ರುಗ್ರಹ ಅಂತ ಹೇಳ್ತೀವಿ, ಸೂರ್ಯನ ಒಂದು ಸಂಖ್ಯೆ ಅಂತ ಹೇಳ್ತೀವಿ. ಒಂದು ಸಂಖ್ಯೆ ತುಂಬ ಅಡಚಣೆ ಕೊಡುತ್ತೆ. ಅದ್ರ ಜೊತೆ 2 ಸಂಖ್ಯೆ ಕೂಡ ಮಾನಸಿಕ ಒತ್ತಡಗಳನ್ನು ಜಾಸ್ತಿ ಆಗುತ್ತೆ. ಅಂದರೆ ಇವ್ರು ಬಿಸ್ನೆಸ್ ಮಾಡಬೇಕಾದ್ರೆ ಅಥವಾ ದಿನನಿತ್ಯದ ಕೆಲಸದಲ್ಲಿ ಯಾರಾದರೂ ಮಿತ್ರರು ಸಿಕ್ಕರೆ ಅವ್ರೊಟ್ಟಿಗೆ ಏನೋ ಒಂದು ಕೆಲಸ ತೆಕ್ಕೋಬೇಕಾಗಿತ್ತಂದರೆ ಒಂದು ಸಂಖ್ಯೆ ಇರೋರು ಅಥವಾ 2 ಸಂಖ್ಯೆ ಇರೋರನ್ನ ಇವರು ಹೆಚ್ಚು ಹೆಚ್ಚು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅಥವಾ ಮೊಬೈಲ್ ನಂಬರಲ್ಲೂ ಕೂಡ 1 ಅಥವಾ 2 ಕಾಂಬಿನೇಷನ್ಸು ಎಂಡಿಂಗಲ್ಲಿ ಬಂದರೆ ಅಥವಾ ಟೋಟಲ್ ಕೌಂಟಲ್ಲಿ ಬಂದರೆ ಇವರು ಆಗದೇ ಇರುವಂಥ ಸಂಖ್ಯೆ ಆಗಿರುತ್ತೆ.
ಓಕೆ ಗುರೂಜಿ, ಈಗ ನಾವು ಸಂಖ್ಯೆ 4ರ ವಿಶೇಷತೆ ಜೊತೆಗೆ ಮಹತ್ವವನ್ನ ಕೂಡ ನಾವು ಸಂಖ್ಯಾಶಾಸ್ತ್ರದಲ್ಲಿ ತಿಳಿದುಕೊಂಡ್ವಿ. ಅದರ ಮುಂದುವರಿದ ಭಾಗವಾಗಿ ಸಂಖ್ಯೆ 5, ಈ ಒಂದು ಸಂಖ್ಯೆಯ ವಿಶೇಷತೆ ಜೊತೆಗೆ ಮಹತ್ವ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ.
ನೋಡಿ, ಸಂಖ್ಯೆ 5 ಮತ್ತು ಅದ್ರ ಜೊತೆನಲ್ಲಿ 14, 1 + 4 5 ಅಂತ ಹೇಳ್ತೀವಿ, ಮತ್ತು 23, 2 + 3 5 ಅಂತ ಹೇಳ್ತೀವಿ.
5.
ಸೊ 5, 14, 23ರಲ್ಲಿ ಯಾರು ಹುಟ್ಟಿರ್ತೀರೋ ಸೊ ಇವರಿಗೆ ನಿಮಗೆ ಬುಧ ಗ್ರಹ ಪ್ರಭಾವ ಜಾಸ್ತಿ ಇರುತ್ತೆ. ಬುಧ ನವಗ್ರಹದ ಒಂದು ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಸೊ 5 ಅಂದರೆ most beautiful people are born on this world ಅಂತ ಹೇಳ್ತೀವಿ. ಸೊ ಯಾವ ವಿಚಾರದಲ್ಲಿ ನೋಡೋದಾದ್ರೆ, ಯಾಕಂದ್ರೆ ಬುಧ ಅಂದ್ರೆ ಅತೀವ ಬುದ್ಧಿಕಾರಕ ಗ್ರಹ ನಮ್ಮಲ್ಲಿ ಬುಧ ಗ್ರಹ ಅಂತ ಹೇಳ್ತೀವಮ್ಮ.
ಓಕೆ.
ಸೊ ಆದ್ರೆ ಬುಧ ಗ್ರಹ, ಬುಧ ಒಂದು ನಾವು ಯೌವನಾವಸ್ಥೆಗೆ ಸೂಚಿಸುವಂಥದ್ದು. ಯಾರು ಯೌವನದಲ್ಲಿರ್ತಾರೋ ಅವರಿಗೆ ಮನಸ್ಸು ತುಂಬಾ ಚಂಚಲತೆ ಇರುತ್ತೆ, ಒಂದು ಕಡೆ ನಿಧಾನವಾಗಿರಲ್ಲ.
ಹಾ ಹಾ.
ಸೊ ಆ ರೀತಿ ಇವರು ಸ್ವಲ್ಪ ಯೌವನಾವಸ್ಥೆಯಲ್ಲಿರುವಂಥವ್ರು, ಎಷ್ಟೇ ವಯಸ್ಸಾದವರಾದ್ರೂ ಕೂಡ ಇವರಲ್ಲಿ ಒಂದು ಹುಡುಗತನ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಆ ಹುಡುಗತನದಿಂದ ಇವರು ಒಂದು ಕಡೆ ಸ್ಥಿರವಾಗಿರೋದಿಲ್ಲ. ನಮ್ಮ ಇಂಗ್ಲೀಷಲ್ಲೇ ಒಂದು ಕಾಮನ್ ಆಗಿ ಹೇಳ್ತೀವಿ, ಜಂಪಿಂಗ್ ಜಾಕ್ಸ್ ಅಂತ ಹೇಳ್ತೀವಿ.
ಓಕೆ.
ಸೊ ಅಂದ್ರೆ ಅವ್ರ ಕೆಲಸದಲ್ಲಾಗಿರ್ಬೋದು ಅಥವಾ <clears throat> ಅವರು ಬೇರೆ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದಕ್ಕೆ ಸ್ಥಿರತೆ ಹೊಂದಿರೋದಿಲ್ಲ.
ಹ್ಮ್ ಹ್ಮ್.
ಏನೋ ಒಂದು ಹುಡುಕ್ತನ ಇವರಲ್ಲಿರುತ್ತೆ.
ಎಸ್ ಎಸ್.
ಆದರೆ ಆ ಹುಡುಕ್ತನ ಕೆಲವೊಂದು ಜವಾಬ್ದಾರಿ ಅಲ್ದಿರ ಬೇರೆ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ಹುಡುಕ್ತನದಿಂದ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್.
ಬಟ್ ನಿರ್ಧಾರ ತಗೊಳ್ಳೋದ್ರಲ್ಲಿ ಸ್ವಲ್ಪ ಸ್ಥಿರತೆ ಇವರಲ್ಲಿ ಕಮ್ಮಿ ಇರುತ್ತೆ. ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಸೊ ನೀವು <clears throat> ಯಾವುದೇ ರೀತಿ ಬುಧ ಗ್ರಹ ಅಂತಂದ್ರೆ ನಾವು ಪಾದರಸ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಮರ್ಕ್ಯುರಿ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಪಾದರಸ ತಾವು ನೋಡಿರ್ಬೋದು. ಈ ಸೋಲಾರ್ ಸಿಸ್ಟಮಲ್ಲಿ ಪಾದರಸ ಅಥವಾ ಪಾದರಸದ ನೀವು ಕೈಯಲ್ಲಿ ಹಾಕೊಂಡ್ರೆ ಒಂದು ನೀರಿನ ಹನಿ ಥರ ಇರುತ್ತೆ.
ಹೌದು ಹೌದು. ಎಸ್.
ಅದು ಗಟ್ಟಿನೂ ಇರಲ್ಲ, ತುಂಬ ಲೂಸ್ ಆಗು ಇರೋದಿಲ್ಲ, ಅದು ಒಂಥರ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿರುತ್ತೆ. ಸೊ ಅದೇ ರೀತಿ ನಿಮ್ಮ ಟೀಮಲ್ಲಿ ಅಂದರೆ ನೀವು ಕೆಲಸಗಾರರಲ್ಲಿ ಯಾರಾದರೂ 5 ನಂಬರ್ಸ್ ಇದ್ದರೆ ಅವ್ರು ತುಂಬ ಹೆಚ್ಚು ಹೆಚ್ಚು ಬೇಗ ಕೆಲಸ ಮಾಡ್ತಿರ್ತಾರೆ. ಪಾದರಸ ಹೇಗಿರುತ್ತೆ, ಎಲ್ಲರೂ ಹೇಳ್ತಾ ಇರ್ತಾರೆ ವೇದವಾಕ್ಯವಾಗಿ, ಪಾದರಸದ ಥರ ಓಡಾಡ್ತಿರ್ತೀರಾ ಅಂತ. ಅಂದರೆ ಪಾದರಸ ಅಂದರೆ ತುಂಬ ಹೆಚ್ಚು ಹೆಚ್ಚು ವೇಗದ ಓಡಾಟ ಇವ್ರದ್ದಿರುತ್ತೆ. ಸೊ ಆ ರೀತಿ ಇವ್ರಿಗೆ ಒಂದು ಯಾವುದೇ ಒಂದು ಆಫೀಸಿನ ಟೀಮ್ ಆಗಿರ್ಬೋದು ಅಥವಾ ಒಂದು ಬಿಸ್ನೆಸ್ ಪರ್ಸನ್ ಆಗಿದ್ರೆ ನಿಮ್ಮ ಟೀಮಲ್ಲಿ ಈ ವ್ಯಕ್ತಿಗಳಿದ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಇವ್ರ ತಲೆಯಲ್ಲಿ ಒಂದು ಪಾದರಸ ಅಂದರೆ ನೆನ್ಪು ಬರುತ್ತೆ, ಇವರು ಒಂದೇ ಕಡೆ ಯೋಚನೆ ಇರಲ್ಲ, ಇಲ್ಲೇನೋ ಇರುತ್ತೆ, ಮತ್ತು ಇವ್ರ ಮೈಂಡ್ ಏನೋ ಒಂದು ಕಡೆ ಓಡಾಟ ಆ ಥರ ನೋಡ್ತಾ ಬರುತ್ತೆ.
ಖಂಡಿತ.
ಮತ್ತು ಇವರು ಜೀವನದಲ್ಲಿ ಹೆಚ್ಚು ರಿಸ್ಕ್ ತಗೊಳ್ಳುವಂಥ ಒಂದು ಕೆಲಸ ಮಾಡಬಾರ್ದು, ಯಾಕಂದರೆ ಇವರಿಗೆ ಇನ್ವೆಸ್ಟ್ಮೆಂಟ್ ಅನ್ನೋದು ಆಗೋದಿಲ್ಲ. ಇದೊಂದು ನೆಗೆಟಿವ್ ಅಂತ ಹೇಳ್ತೀವಿ. ಬುಧ ಒಂದು ಬುದ್ಧಿಗೆ ಕಾರಕ ಆಗಿರೋದ್ರಿಂದ ಇವರು ಒಂದು ಐಡಿಯಾ ಕೊಡುವಂಥ ಬಿಸ್ನೆಸ್ಸು, ಐಡಿಯಾ ಕೊಡುವಂತಂದರೆ ಕನ್ಸಲ್ಟಿಂಗ್ ಆಗಿರ್ಬೋದು, ಆಡಿಟಿಂಗ್ ಆಗಿರ್ಬೋದು, CA ಆಗಿರ್ಬೋದು, ಇವ್ರದ್ದು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಸೊ ಇವ್ರೇನು ಮಾಡ್ತಾರೆ, ಅವರ ಒಂದು ಐಡಿಯಾದಿಂದ ಮಾಡುವಂಥ ಬಿಸ್ನೆಸ್ಸು, ಅಕೌಂಟಿಂಗ್ ಆಗಿರ್ಬೋದು, ಅಂದರೆ their ideas are their investment ಅಂತ ಹೇಳ್ತೀವಿ. ಆ ರೀತಿ 5 ಸಂಖ್ಯೆಯವರು ಮಾಡಿಕೊಂಡ್ರೆ ಇವರಿಗೆ ಜೀವನದಲ್ಲಿ ಸಕ್ಸಸ್ ತುಂಬ ಸಿಗುತ್ತೆ. ಅದಲ್ದಿರ ಸ್ವಲ್ಪ ಕಮಿಷನ್ ರಿಲೇಟೆಡ್ ಬಿಸ್ನೆಸ್ಸು, ಈ ವೆಜಿಟೇಬಲ್ ಡೀಲರ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕಮಿಷನ್ ಏಜೆಂಟ್ಸ್ ಆಗಿರ್ಬೋದು, 5 ಸಂಖ್ಯೆ ಇವರಿಗೆ ತುಂಬ ಒಳ್ಳೆಯದಾಗುವಂಥದ್ದು.
ಎಸ್. ಹ್ಮ್ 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 ಹ್ಮ್
ಸೊ ಈ ರೀತಿ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಇವರಿಗೆ ಸ್ವಲ್ಪ ಈ ದೋಷ ಪರಿಹಾರ ಆಗಬೇಕಂತಂದರೆ ಈ ಬುಧ ಗ್ರಹಕ್ಕೆ ನಾವು ನಪುಂಸಕ ಗ್ರಹ ಅಂತ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಸೊ ಈ ನಪುಂಸಕತೆ ಅಂದರೆ ಈ ಒಂದು ಚಂಚಲತೆ, ನಾನೇನೇನು ಸ್ವಲ್ಪ ನೆಗೆಟಿವ್ಸ್ ಹೇಳಿದ್ನೋ ಈ ಒಂದು ನಂಬರ್ ವಿಚಾರವಾಗಿ, ಇದನ್ನು ದೋಷ ಕಮ್ಮಿ ಮಾಡ್ಕೋಬೇಕಂದ್ರೆ ನಮ್ಮಲ್ಲಿ ನಪುಂಸಕ ಅಂತಂದರೆ ನಾವು ಕೆಲವೊಂದು ನಮ್ಮಲ್ಲಿ ಮಂಗಳಮುಖಿಯರು ಅಂತಿರ್ತಾರೆ, ಅವರು ನಪುಂಸಕ ಅಂತ ಹೇಳೋಕ್ಕಾಗಲ್ಲ. ಮಂಗಳಮುಖಿಯರಂದರೆ ವಿಶೇಷವಾದ ಶಕ್ತಿ, ಶಿವ ಮತ್ತು ಶಕ್ತಿಯ ಸಮಾಗಮ ಆಗಿ ಮಂಗಳಮುಖಿಯರಾಗಿರ್ತಾರೆ.
ಹೌದು ಹೌದು.
ಆದರೆ ಈ ವ್ಯಕ್ತಿಗಳಲ್ಲಿ 5, 14, 23ರಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳಲ್ಲಿ ಸ್ವಲ್ಪ ದೋಷ ತಗ್ಗೋದಕ್ಕೆ ಮಂಗಳಮುಖಿಯರಿಗೆ ದಾನ ಕೊಡುವಂಥದ್ದು, ಒಂದು ಹಣಕಾಸಿನ ನೆರವು ಮಾಡುವಂಥದ್ದು, ಬಟ್ಟೆ ಕೊಡಿಸುವಂಥದ್ದು, ಊಟ ಕೊಡಿಸುವಂಥದ್ದು, ಇದರಿಂದ ಈ ದೋಷ ಇವರಿಗೇನೋ ನೆಗೆಟಿವ್ ಇದೆ 5ನೇ ತಾರೀಕು ಹುಟ್ಟಿದವರಿಗೆ ಕಮ್ಮಿ ಆಗುತ್ತೆ. ಮತ್ತು ತುಂಬ ವಿಶೇಷವಾಗಿ ಮೊಬೈಲ್ ಸಂಖ್ಯೆ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು, ಅಥವಾ ಅವ್ರು ತಗೊಳ್ಳಿರುವಂಥ ಒಂದು ಪ್ಲಾಟು ಅಥವಾ ಅಪಾರ್ಟ್ಮೆಂಟ್ ನಂಬರ್ನ 5 ಸಂಖ್ಯೆ ಟೋಟಲ್ ಮಾಡಿದೆ 5 ಬರುವಂಥದ್ದು, ಮೊಬೈಲ್ ಸಂಖ್ಯೆಯಲ್ಲಿ 5555 ಎಂಡಿಂಗ್ ಬರುವಂಥದ್ದು, ಮತ್ತು ಎಲ್ಲನೂ 10 ಸಂಖ್ಯೆ ಕೂಡಿಸಿದಾಗನೂ 5 ಬರುವಂಥದ್ದು ಇವ್ರಿಗೆ ತುಂಬ ವಿಶೇಷವಾಗಿದೆ. ಮತ್ತು ಬುಧ ಗ್ರಹಕ್ಕೆ ಮಿತ್ರಗ್ರಹವಾದ ಶುಕ್ರ ಗ್ರಹ ಅಂತ ಹೇಳ್ತೀವಿ. ಸೊ ಇವರು 6 ಕೂಡ ಉಪಯೋಗಿಸ್ಕೋಬೋದು. ಇದು ಕೂಡ ಖಂಡಿತ ಫೇವರೇಬಲ್ ಕಲರ್ಸ್, ಫೇವರೇಬಲ್ ನಂಬರ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಫೇವರೇಬಲ್ ಕಲರ್ಸ್ ಅಂತ ತಗೊಂಡಾಗ ಬುಧ ನವಗ್ರಹಕ್ಕೆ ಅತ್ಯಂತ ಶುಭ ವರ್ಣ ಅಂತ ಹೇಳಿದ್ರೆ ಹಸಿರು ವರ್ಣ. ಸೊ ಇದಕ್ಕೆ ಮಿತ್ರಗ್ರಹದ ಒಂದು ಶುಕ್ರ ಮತ್ತು ಶನಿಯ ವರ್ಣ ಅಂತಂದ್ರೆ ಇವರಿಗೆ 5ರಲ್ಲಿ ಬಾರ್ನ್ ಆಗಿರೋರಿಗೆ ಬಿಳಿ ಬಣ್ಣನೂ ಕೂಡ ಚೆನ್ನಾಗಿರುವಂಥದ್ದು, ಮತ್ತು ಕಪ್ಪು ಬಣ್ಣ ಕೂಡ ಇವರಿಗೆ ತುಂಬ ಚೆನ್ನಾಗಿ ಆಗಿ ಬರುವಂಥದ್ದು.
ಓಕೆ, ಈ 5, 14, 23 ಈ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ್ತೀರಾ ಅವರಿಗೆ ಆಗಿ ಬರುವಂತಹ ಬಣ್ಣಗಳು ಜೊತೆಗೆ ಯಾವ ಒಂದು ಸಂಖ್ಯೆ ಅವರಿಗೆ ಶುಭವನ್ನ ತರುತ್ತೆ, 6 ಸಂಖ್ಯೆ ಅನ್ನೋದು ಕೂಡ ಶುಭವನ್ನ ತರುವಂಥದ್ದು, ಅದು ಕೂಡ ಗುರೂಜಿಗಳು ತಿಳಿಸ್ಕೊಟ್ರು. ಗುರೂಜಿ, ಮುಂದುವರೆದು ಮುಂದಿನ ಸಂಖ್ಯೆ 6, ಸಂಖ್ಯಾಶಾಸ್ತ್ರದಲ್ಲಿ ಇವರ ವಿಚಾರದ ಬಗ್ಗೆ ಅಂದ್ರೆ 6, 24, ಸೊ ಈ ಡೇಟ್ನಲ್ಲಿ ಹುಟ್ಟಿರುವಂತಹ ಒಂದಷ್ಟು ಜನರ ಹೇಗಿದೆ ಈ ಸಂಖ್ಯೆ ಮಹತ್ವ ಜೊತೆಗೆ ವಿಶೇಷತೆ ಯಾವ ರೀತಿಯಾಗಿದೆ?
ನೋಡಿ, ನೀವು ತಿಳಿಸ್ದಂಗೆ 6 ಕೂಡ ಆಗುತ್ತೆ, 24 ಆಗುತ್ತೆ ಮತ್ತು 15 ಕೂಡ ಆಗುತ್ತೆ. 1 + 5 6, 24ರಲ್ಲಿ 2 + 4 6 ಅಂತ ತಗೊಂತೀವಿ.
ಹೌದೌದು.
ಸೊ ಶುಕ್ರ ಗ್ರಹ ಅಂತಂದ್ರೆ ನಮ್ಮಲ್ಲಿ ಒಂದು ಜ್ಯೋತಿಷಾಸ್ತ್ರದ ಪ್ರಕಾರ ಒಂದು ಭೋಗಕಾರಕ ಗ್ರಹ ಅಂತ ಹೇಳ್ತೀವಿ, ಲಕ್ಸರಿ ಅಂತ ಹೇಳ್ತೀವಿ, ರೊಮ್ಯಾನ್ಸ್ ಅಂತ ಹೇಳ್ತೀವಿ. ಮತ್ತೆ ಶುಕ್ರ ಒಂದು ಕ್ರಿಯಾತ್ಮಕವಾಗಿರುವಂಥ ಗ್ರಹ, ಆ್ಯಕ್ಟಿಂಗಿಗೆ ಮತ್ತೆ ಯಾರು ಒಂದು ಫೇಮಸ್ ಆ್ಯಕ್ಟರ್ ಆಗಿರ್ತಾರೋ ಸೊ ಇವ್ರ ಹತ್ರ ಒಂದು ಕಲೆ ಅನ್ನೋದು ಇನ್ಬಾರ್ನ್ ಅಂತ ಹೇಳ್ತೀವಿ. ಕಲೆ ಆಗಿರ್ಬೋದು ಅಥವಾ ಅವರು ದಿನನಿತ್ಯದ ಒಂದು ಆ್ಯಂಕರಿಂಗ್ ಫೀಲ್ಡ್ ಆಗಿರ್ಬೋದು, ಇದೆಲ್ಲ ಬರುವಂಥದ್ದು 6 ಸಂಖ್ಯೆಯಲ್ಲಿ ಬರುವಂಥದ್ದು. ಸೊ ಇವರು ತುಂಬ ಶುಕ್ರ ಗ್ರಹ ಅಂದ್ರೇ ಇವರು ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್ ಅಂತ ಹೇಳ್ತೀವಿ. ಉದಾಹರಣೆಗೆ ಶುಕ್ರ ಗ್ರಹದ ಒಂದು ಪ್ರಭಾವ ಇರುವಂಥದ್ದು ಆ ಒಂದು ನಮ್ಮ ಕ್ರಿಕೆಟ್ನಲ್ಲಿ ತುಂಬ ಹೆಸರು ಮಾಡಿರುವಂಥ ಸಚಿನ್ ತೆಂಡೂಲ್ಕರ್ ಅಂತ ಹೇಳ್ತೀವಿ. ಸೊ ಅವರು ಒಂದು 6 ಬಾರ್ನ್ ಅಂತ ಹೇಳೋದಾದ್ರೆ ಇಲ್ಲೇನಾಗುತ್ತೆ, ಅವ್ರಿಗೂ ನೋಡಿ ಅಲ್ಲಿ ಒಂದು family is the biggest support for them. ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಅವರು ಮುಂಚೆ ಅವರ ಅಪ್ಪ ತುಂಬ ಸಪೋರ್ಟ್ ಮಾಡ್ತಿದ್ರು, ಅದಾದಮೇಲೆ ಅವ್ರ ಅಣ್ಣ ಸಪೋರ್ಟ್ ಮಾಡ್ತಿದ್ರು, ಅದಾದಮೇಲೆ ಅವ್ರ ಹೆಂಡತಿ ಸಪೋರ್ಟ್ ಮಾಡ್ತಾಯಿದ್ರು. ಅಂದರೆ ಆ ಫ್ಯಾಮಿಲಿ ಸಪೋರ್ಟ್, ಅಣ್ಣ, ಅಮ್ಮ, ವೈಫು, ಈ ರೀತಿ ಎಲ್ಲರ ಸಪೋರ್ಟ್ ಅವ್ರಿಗೆ ಸಿಕ್ಕಿರುವಂಥದ್ದು ಆ ರೀತಿ ನಾವು ಉದಾಹರಣೆಯಾಗಿ ನೋಡ್ತಾ ಬರ್ತೀವಿ. ಮತ್ತು ನಮ್ಮ ಕನ್ನಡ ಒಂದು ನಾಡಿನಲ್ಲಿ ಅತ್ಯಂತವಾದ ಮೇರು ನಟ ಆದ ಡಾಕ್ಟರ್ ರಾಜ್ಕುಮಾರ್ ಕೂಡ ಹುಟ್ಟಿರುವಂಥದ್ದು 6 ಸಂಖ್ಯೆಯಲ್ಲಿ ಅಂತ ಹೇಳ್ತೀವಿ. ಅವ್ರಿಗೂ ಕೂಡ ಅವರ ಒಂದು ಹೆಂಡತಿಯ ಸಪೋರ್ಟ್ ತುಂಬ ಇತ್ತು ಅಣ್ಣವರಿಗೆ. ಸೊ ಆ ವಿಚಾರದಲ್ಲಿ, ಸೊ ಈ ಒಂದು ವಿಚಾರದಲ್ಲಿ ನೋಡೋದಾದ್ರೆ ಇವರು ಒಳ್ಳೆಯ ಒಂದು ಸಪೋರ್ಟ್, ಫ್ಯಾಮಿಲಿ ಓರಿಯೆಂಟೆಡ್ ಸಪೋರ್ಟ್ ಅಂತ ಹೇಳ್ತೀವಿ. ಆದರೆ ನೆಗೆಟಿವ್ ಅಂತ ನಾವು ನೋಡೋದಾದ್ರೆ ಸ್ವಲ್ಪ ಮ್ಯಾನುಪ್ಲೇಟಿವ್ ಆಗಿರುವಂಥದ್ದು, ಸ್ವಲ್ಪ ನಿಧಾನ ಕೆಲಸ ಕಾರ್ಯಗಳು ಆಗುವಂಥದ್ದು ನೋಡ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು. ಇವರಿಗೆ ಅತ್ಯಂತ ಒಂದು ಲಕ್ಸರಿ ಮತ್ತು ಭೋಗಕಾರಕ ವಸ್ತುಗಳು ಹೆಚ್ಚು ಹೆಚ್ಚು ನಾವು ಅಟ್ರಾಕ್ಟ್ ಆಗುವಂಥ ವಿಚಾರದಲ್ಲಿ ನಾವು ನೋಡ್ತಾ ಬರ್ತೀವಿ. ಇವರಿಗೆ ತುಂಬ ಶುಭ ಸಂಖ್ಯೆಗಳು 4 ಮತ್ತು 6 ಅಂತ ಹೇಳ್ತೀವಿ, ಅಶುಭ ಸಂಖ್ಯೆಗಳು 1 ಅಂತ ಹೇಳ್ತೀವಿ. ಮತ್ತು ಶುಭ ವರ್ಣಗಳು ಯಾರು 6 ಸಂಖ್ಯೆಯಲ್ಲಿರೋರಿಗೆ ಬಿಳಿ ವರ್ಣ ತುಂಬ ಚೆನ್ನಾಗಿರುವಂಥದ್ದು, ಮತ್ತು ಸಿಲ್ಕ್ ಆಗಿರ್ಬೋದು, ಮತ್ತು ಸಿಲ್ವರ್ ಕಲರ್ ಆಗಿರ್ಬೋದು, ಇವರಿಗೆ ತುಂಬ ಚೆನ್ನಾಗಿ ಆಗ್ಬರುತ್ತೆ.
Okay Guruji, thank you. So ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಪಂಚಾಂಗ, ತಿಥಿ ಜೊತೆಗೆ ರಾಶಿ ಭವಿಷ್ಯ ಹಾಗೆ ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ 4, 5, 6 ಈ ಸಂಖ್ಯೆಗಳ ವಿಶೇಷತೆಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಾನು ಕೂಡ ನಿಮಗೆ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೀನಿ, ಗುರೂಜಿಗಳ ಜೊತೆ ನೀವು ನೇರವಾಗಿ ಮಾತನಾಡೋದಕ್ಕೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡ್ಬೋದು. ಅದು ಶನಿವಾರ ಮಾತ್ರ, ವಾರದಲ್ಲಿ ಒಂದು ದಿನ ಗುರೂಜಿಗಳು ನಿಮಗೆ ನೇರವಾಗಿ ಫೋನ್ ಕಾಲ್ ಮುಖಾಂತರ ಸಿಗ್ತಾರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಸಹ ನೀಡ್ತಾರೆ. ಇನ್ನು ಮಿಕ್ಕಂತ ದಿನಗಳಲ್ಲಿ ಅಲ್ಲೇ ಕೆಳಗಡೆನೆ ಸಹ ವಾಟ್ಸಪ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ನಿಮ್ಮ ಜನ್ಮ ದಿನಾಂಕ, ನಿಮ್ಮ ಹೆಸರು, ಜನ್ಮ ಸಮಯ, ಸ್ಥಳ, ಹಾಗೆ ನಿಮ್ಮ ಒಂದು ಪ್ರಶ್ನೆ ಇದನ್ನ ಬರೆದು ಕಳಿಸಿದ್ರೆ, ಅದನ್ನ ಟೈಪ್ ಮಾಡಿ ಕಳಿಸಿದ್ರೆ ನಮ್ಮ ಪ್ರತಿ ಸಂಚಿಕೆಯಲ್ಲಿ, ನಮ್ಮ ಯಾವ್ದಾದ್ರೂ ಒಂದು ಸಂಚಿಕೆಯಲ್ಲಿ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾರೆ. Guruji, thank you so much. ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವಿಶೇಷತೆಗಳನ್ನ ತಿಳಿಸ್ಕೊಟ್ರಿ, ಹಾಗೆ ರಾಶಿ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಮತ್ತೊಂದು ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.